Welcome to G R P classes. So ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಸಮಯ ಸ್ವಲ್ಪ ಲೇಟ್ ಆಯಿತು, ಎಂಟೂವರೆ ಅಂತ ಹೇಳಿದ್ದು ಒಂಬತ್ತು ಐವತ್ತೆರಡು ಆಗಿದೆ. ಎಸ್, ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಎಸ್, ಶಿವಾನಂದ್ ಮೂಟಿಗೆ hi hi sir, hi Shivananda, hi Shivananda. Yes, ಸ್ವಲ್ಪ ಲೇಟ್ ಆಯ್ತಪ್ಪ. ಓಕೆ, ಸಂಘಟನೆಯ ರಚನೆ ಮತ್ತು ವಿಧಗಳು. ಸಂಘಟನೆಯ ರಚನೆ ಮತ್ತು ವಿಧಗಳನ್ನು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿನ್ನೆ ಕ್ಲಾಸ್ ಒಳಗೆ ನಾವು ಕಲ್ತೀವಿ ಸಂಘಟನೆಯ ಪ್ರಯೋಜನಗಳು. ಅದರ ಹಿಂದಿನ ಕ್ಲಾಸಲ್ಲಿ ಕಲ್ತೀವಿ ಏನೋ ಸಂಘಟನೆಯ ಹಂತಗಳನ್ನು ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಸಂಘಟನೆಯ ರಚನೆಗಳು ಯಾವ ಯಾವ ರೀತಿ ಇರ್ತದ, ಅದೇ ರೀತಿ ವಿಧಗಳು ಯಾವ ರೀತಿ. Vidya hi, hi sir, hi Vidya, good evening. Shivam Shivamani Shivamani hi hi Shivamani. Okay, so ಸಂಘಟನೆ ರಚನೆಗಳು, ರಚನೆ ಯಾವ ರೀತಿ ಇರ್ತದೆ ಮತ್ತು ವಿಧಗಳು ಯಾವ ರೀತಿ ಇರ್ತದೆ ಅದನ್ನು ನೋಡ್ತಾ ಹೋಗೋಣ. ಕಂಟಿನ್ಯೂಸ್ ಡೈಲಿ ಕ್ಲಾಸಸ್ಗಳು ಇರ್ತವೆ. ಸೊ telegram ಗ್ರೂಪಿಗೆ ಜಾಯಿನ್ ಆದವರಿಗೆ ಲಿಂಕ್ ಸಿಗ್ತದೆ ನೋಡಿ. ಇವತ್ತು ಲೇಟ್ ಆಯ್ತಲ್ಲ, ಅದೇ ರೀತಿ ಲೇಟ್ ಆದ್ರೆ ನಿಮ್ಗೆ ಟೈಮಿಂಗ್ ಗೊತ್ತಾಗ್ತಾ ಹೋಗ್ತದೆ. ಓಕೆ, ಸೊ ಇಲ್ಲಿ ನೋಡ್ರಿ, ಸಂಘಟನೆ ರಚನೆ ಅಂತ ಹೇಳ್ತೀವಿ. ಏನು ಸರ್ ಸಂಘಟನೆ ರಚನೆ ಅಂತ ಹೇಳ್ಕೊಂಡು, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಪ್ಪ, ನಾ ಇಲ್ಲೊಂದು ವಸ್ತುವನ್ನು ಡ್ರಾ ಮಾಡ್ತೀನಿ, ಏನಂತ ನೀವು ಹೇಳಬೇಕು ಆಯಿತಾ. ಸೊ ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಒಂದು ಡ್ರಾ ಮಾಡಕತ್ತೀನಿ ನಿಮ್ಗೆ ಆಯಿತಾ, ಒಂದು ಏನೋ ಡ್ರಾ ಮಾಡಕತ್ತೀನಿ. ಸೊ ಇದು ನೋಡ್ರಿ, ಇದು ನೋಡಿದ ತಕ್ಷಣ ಏನು ಅನಿಸ್ತದೆ ನಿಮ್ಗೆ? ಕಾರ್, ಹೌದಾ? ಇದು ನೋಡಿದ ತಕ್ಷಣ ಏನು ಅನಿಸ್ತದೆ? ಕಾರ್ ಅಂತ ಅನಿಸ್ತದೆ. You create P D F sir. ಹಾಂ, ಅದೇ ಕ್ರಿ ಪ್ರಿ ಪಿ ಡಿ ಎಫ್ ಮಾಡಬೇಕು ಇದಕ್ಕೆ, ಬಟ್ ಪಿ ಪಿ ಟಿ ಐತಿ ಇದು, ಆಯಿತಾ. ಸೊ ಇಲ್ಲಿ ನೋಡ್ರಿ, ಇದು ನೋಡ್ರಿ, ಇದು ನಾನು ಏನು ಮಾಡಿದೆ ಈಗ ರಚನೆ, ಒಂದು ರಚನೆ ಮಾಡಿದ್ದೇನೆ, ಒಂದು ಡ್ರಾಯಿಂಗ್ ಬಿಡಿಸಿದ್ದೇನೆ. ಇದರಿಂದ ಗೊತ್ತಾಯ್ತು ನಿಮ್ಗೆ ಇದು ಏನಂತ ಹೇಳಿ, ಕಾರ್ ಅಂತ ಹೇಳಿ ಗೊತ್ತು, ಹೌದಾ? So yes Shivanand, correct correct Shivanand, car ಇದು, ಹೌದಾ? ಸೊ ಈ ಕಾರ್ ಅಂತ ನಮ್ಗೆ ಹೆಂಗೆ ಗೊತ್ತಾಯ್ತು? ನಾನು ಬಿಡಿಸುವಾಗ ಡ್ರಾಯಿಂಗ್ ಬಾರ್ಡರ್ ಹಾಕಿದ್ನಲ್ಲ, ಆ ಬಾರ್ಡರಿಂದ ಗೊತ್ತಾಯ್ತು ನಿಮ್ಗೆ ಕಾರ್ ಐತೆ ಅಂತ ಹೇಳ್ಕೊಂಡು. ಅದೇ ರೀತಿ ಇದು ನೋಡಿ, ರಚನೆ, ಇದು ಬಾರ್ಡರಿಂದನೇ ಗೊತ್ತಾಗ್ತದೆ ನಿಮ್ಗೆ ಏನು ಅಂತ ಹೇಳ್ಕೊಂಡು, ಇದು ಕಾರ್ ಐತೆ ಅಂತ ಹೇಳಿ.
ಈಗ ಒಂದು ಮನೆ ಬಿಡಿಸ್ಬೇಕಂದ್ರೆ ಇದು ಮನೆ ರಚನೆ, ಮನೆಯ ರಚನೆ ಅಂತ ಹೇಳ್ತೀವಿ, ಹೌದಾ? ಸೊ ಇದು ನೋಡಿದ್ರೆ ಗೊತ್ತಾಗ್ತದೆ ಇದು ಮನೆ ಇರ್ಬೋದು ಅಂತ ಹೇಳ್ಕೊಂಡು. ಅದೇ ರೀತಿ ಸಂಘಟನೆಯ ರಚನೆ ಅಂತ ಹೇಳಿ ನಾವು ಇವಾಗ ನೋಡ್ತಾ ಇರೋದು, ಅರ್ಥ ಆಯ್ತಾನ ಹೇಳತ್ತಿದ್ದು. ಸೊ ಸಂಘಟನೆಯ ರಚನೆ ಅಂತಂದ್ರೆ ಸಂಘಟನೆನೂ ಒಂದು ರಚನೆ ಆಗಿರ್ತದೆ. ಯಾವ ರೀತಿ ಇರ್ತದ, ಹೆಂಗಿರ್ತದ ರೀ ಸರ್? ಈಗ ಮನೆ ನೋಡಿದ್ವಿ, ಕಾರ್ ನೋಡಿದ್ವಿ, ಹಂಗೆ ಸಂಘಟನೆಯ ರಚನೆಗಳು ಯಾವ ರೀತಿ ಇರ್ತದೆ ಅಂತಂದ್ರ ಇಲ್ಲಿ ನೋಡ್ರಿ, ಸಂಘಟನೆಯ ರಚನೆಯನ್ನ ವ್ಯವಸ್ಥಾಪನೆಯ ಮತ್ತು ಕಾರ್ಯ ಕಾರ್ಯ ಕ್ರಿಯಾತ್ಮಕ ಕಾರ್ಯಗಳು ನಿರ್ವಹಿಸಲ್ಪಡುವ ಚೌಕಟ್ಟು ಎನ್ನಬಹುದು. ನೋಡ್ರಿ, ಯಾರು ಇಲ್ಲಿ ನೋಡ್ರಿ, ಸಂಸ್ಥೆಯಲ್ಲಿರುವಂಥ ಕೆಲಸಗಾರರು, ವ್ಯವಸ್ಥಾಪಕರು ಕಾರ್ಯವನ್ನ ಮಾಡುವಾಗ, ಅಂದ್ರೆ ಏನು, ಕೆಲಸವನ್ನ ಮಾಡುವಾಗ ಅವರು ಹಾಕಿಕೊಂಡ ಒಂದು ಚೌಕಟ್ಟು ಅಂದ್ರೆ ಬೌಂಡ್ರಿ, ಅದಕ್ಕೆ ನಾವು ಹೇಳ್ತೀವಿ ಸಂಘಟನೆಯ ರಚನೆ ಅಂತ ಹೇಳಿ ಕರಿತೀವಿ, ಹೌದಾ? ಸೊ ಇಲ್ಲಿ ನೋಡ್ರಿ, ಜನರು ಕೆಲಸ ಮತ್ತು ಸಂಪನ್ಮೂಲಗಳ ನಡುವಿನ ಸಂಬಂಧಗಳನ್ನ ನಿಗದಿಪಡಿಸುತ್ತದ. ಜನರು ಏನ್ ಕೆಲಸ ಮಾಡಬೇಕು ಮತ್ತ ಅವರು ಕೆಲಸ ಮಾಡುವ ಸಂಪನ್ಮೂಲಗಳು ಏನೇನ್ ಬೇಕಾಗ್ತದ, ಹಣಕಾಸಿನ ಸಂಪನ್ಮೂಲಗಳು, ಮಾನವ ಸಂಪನ್ಮೂಲಗಳು, ಈ ಸಂಪನ್ಮೂಲಗಳ ನಡುವಿನ ಸಂಬಂಧವನ್ನ ಹೇಳುವಂಥದ್ದು ಯಾವುದು? ಸಂಘಟನೆ ರಚನೆ. ನೋಡ್ರಿ, ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಪ್ಪ, ಸಂಘಟನೆ ರಚನೆ ಅಂದ್ರ ಕೆಲಸಗಾರರು ಮತ್ತು ವ್ಯವಸ್ಥಾಪಕರು ಒಂದು ಬೌಂಡ್ರಿ ಹಾಕೊಳ್ತಾರೆ, ಇದ್ರೊಳಗ ನಾವು ವರ್ಕ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು, ಅದ ಸಂಘಟನೆಯ ರಚನೆ ಆಗಿರ್ತದ. ಇಲ್ಲಿ ಕೆಲಸಗಾರರು ಮತ್ತೆ ಯಾರು ವ್ಯವಸ್ಥಾಪಕ, ಅವರಿಬ್ಬರ ನಡುವಿನ ಸಂಬಂಧವನ್ನ ಹೇಳ್ತದ ಯಾವುದು? ಸಂಘಟನೆಯ ರಚನೆ. ಇದು ಮಾನವ, ಬೌದ್ಧಿಕ, ಹಣಕಾಸು ಸಂಪನ್ಮೂಲಗಳ ನಡುವಿನ ಸಹಬಂಧ ಸಂಬಂಧವನ್ನ ಮತ್ತು ಸಮನ್ವಯತೆಗಳನ್ನ ಉಂಟು ಮಾಡುತ್ತದ. ನೋಡ್ರಿ, ಸಂಸ್ಥೆಯಲ್ಲಿ ಕೆಲಸಗಾರರು ಮತ್ತು ವ್ಯವಸ್ಥಾಪಕರು ಮತ್ತು ಕೆಲಸಗಾರರು ಇರ್ತಾರ, ಹಾಗೆ ರೀತಿ ಸಂಪನ್ಮೂಲಗಳನ್ನ ಬಳಕೆ ಮಾಡ್ತೀವಿ. ಅವು ಎಲ್ಲರ ನಡುವಿನ ಸಂಬಂಧಗಳು ಮತ್ತು ಸಮನ್ವಯತೆ. ಸಮನ್ವಯತೆ ಅಂದ್ರೆ ಏನು ಸರ್ ಅಂದ್ರೆ ಹೊಂದಾಣ್ಕೊಂಡು ಹೋಗಾಕ ಇದು ಸಹಾಯ ಮಾಡ್ತದ. ಇದು ವ್ಯವಹಾರ ಉದ್ಯಮಿಯೊಂದು ಅಪೇಕ್ಷಿತ ಗುರುಗಳ ಗುರಿಗಳನ್ನ ಸಾಧಿಸುವ ಸಾಧಿಸುವಿಕೆಯನ್ನ ಸಾಧ್ಯಗೊಳಿಸ್ತದ. ನೋಡ್ರಿ, ಸಂಸ್ಥೆಯೊಳಗ ಸಂಘಟನೆ ರಚನೆನೇ ಇಲ್ಲ ಸರ್ ಅಂತಂದ್ರೆ ಆ ಸಂಘಟನೆ ಬೆಳೆಯುವುದೇ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಂದು ಬಿಲ್ಡಿಂಗ್ ಐತಿ, ಹೌದಾ? ನಿಮ್ ಕಲರ್ ಚೇಂಜ್ ಮಾಡ್ಕೊಳ್ತೀನಿ. ಹ್ಮ್ ಎಸ್, ಇಲ್ಲೊಂದು ಬಿಲ್ಡಿಂಗ್ ಐತೆ, ಹೌದಾ? ಇದು ಏನು ಸರ್? ಕಂಪನಿ ಇದು, ಹೌದಾ? ಈ ಕಂಪನಿ ಕಂಪನಿ ಏನ್ ಮಾಡ್ತು? ಸಂಘಟನೆ ರಚನೆ ಮಾಡ್ಕೊಳ್ತು. ಇವ್ರದೊಂದು ರಚನೆ, ಇದೊಂದು, ಇದು ಏನು ರಚನೆಗಳು, ಇವು ಎಲ್ಲ ಏನೋ ರಚನೆಗಳು. ಇವರು ಇವರ ಚೌಕಟ್ಟಿನ ಒಳಗಡೆನೇ ಕೆಲಸ ಮಾಡೋದು, ಇವರು ಎಲ್ಲರದು ಒಂದೇನೋ ಚೌಕಟ್ಟು, ಅರ್ಥ ಆಯ್ತಾ? ಸೊ ಇದು ಸಂಘಟನೆಯ ರಚನೆ. ಸಂಘಟನೆಯ ರಚನೆ ಇಲ್ಲ ಅಂತಂದ್ರೆ ಸಂಸ್ಥೆಯ ಗುರಿಗಳನ್ನ ಸಾಧಿಸುವಿಕೆಯನ್ನ ಸಾಧ್ಯಗೊಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಂಘಟನೆಯ ರಚನೆ ಇರಲೇಬೇಕಾಗ್ತದ. ಇದು ಅಪೇಕ್ಷಿತ ಗುರಿಗಳನ್ನ ಸಾಧಿಸಲು ಸಹಾಯ ಮಾಡ್ತದ ಸಂಘಟನೆ ರಚನೆ. ಇನ್ನು ನೆಕ್ಸ್ಟ್ ಒಂದ್ ಮಾರ್ಕ್ಸಿಗೆ ಕ್ವಶನ್ ರೈಸ್ ಆಗ್ತದ, ಏನು ಸಂಘಟನೆ ರಚನೆ ಎಂದರೇನು? ಸಿಂಪಲ್ ಕ್ವಶನ್, ಸಿಂಪಲ್ ಕ್ವಶನ್ ನಾಳೆ ಆನ್ಯುವಲ್ ಎಕ್ಸಾಮ್ ನಿಮಗೆ ಕೇಳುವಂತ ಚಾನ್ಸಸ್ ಅದಾವ. ಒಂದ್ ಮಾರ್ಕ್ಸಿಗೆ ಕೇಳ್ಬೋದು, ಸಂಘಟನೆಯ ರಚನೆ ಎಂದರೇನು?
ವ್ಯವಸ್ಥಾಪನೆಯ ಮತ್ತು ಕ್ರಿಯಾತ್ಮಕ ಕಾರ್ಯಗಳ ನಿರ್ವಹಿಸಲ್ಪಡುವ ಚೌಕಟ್ಟನ್ನ ಸಂಘಟನೆ ರಚನೆ ಎನ್ನುವರು. ನೋಡ್ರಿ, ವ್ಯವಸ್ಥಾಪಕರು ವ್ಯವಸ್ಥಾಪನೆಯ ಮತ್ತು ಕ್ರಿಯಾತ್ಮಕ ಕಾರ್ಯಗಳನ್ನ ಅಂದ್ರೆ ಕೆಲಸ ಮಾಡಲು ಕೆಲಸ ಮಾಡಲು ನಿರ್ವಹಿಸಲ್ಪಡುವ ಚೌಕಟ್ಟನ್ನ ಇವರು ಕೆಲಸ ಮಾಡಿಸೋ ಸಂಬಂಧ ಒಂದು ಚೌಕಟ್ಟನ್ನ ಹಾಕೊಳ್ತಾರೆ, ಒಂದು ಬೌಂಡ್ರಿ ಲೈನ್ ಅನ್ನ ಹಾಕೊಳ್ತಾರೆ. ಆ ಬೌಂಡ್ರಿ ಲೈನ್ ದಾಟಿ ಕೆಲಸ ಮಾಡುವಂಗಿಲ್ಲ, ಅವ್ರದ್ದು ಏನು ಚೌಕಟ್ಟು ಇರ್ತದೆ ಅದ್ರೊಳಗೆ ಕೆಲಸ ಮಾಡ್ಬೇಕು. ಈ ಚೌಕಟ್ಟನ್ನ ನಾವು ಸಂಘಟನೆಯ ರಚನೆ ಅಂತೇಳಿ ಎನ್ನುತ್ತೇವೆ ಅಂತೇಳಿ. ಇಷ್ಟು ಬರೆದ್ರೆ ನಿಮ್ಗೆ ಒಂದು ಮಾರ್ಕ್ಸ್ ಸಿಗ್ತದ. ನಾಳೆ ಎಕ್ಸಾಮಿಗೆ ಕೇಳಿದಂದ್ರೆ ಬರೀಲೇಬೇಕಪ್ಪ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ತಾನೆ, ಏನು ಸರ್ ಇದು ನೋಡ್ರಿ, ನಿರ್ವಹಣೆಯ ವ್ಯಾಪ್ತಿ ಎಂದರೇನು? ನೋಡಿ, ಇದು ಇದೇ ಚಾಪ್ಟರ್ದ ಕ್ವಶನ್. ನಿರ್ವಹಣೆಯ ವ್ಯಾಪ್ತಿ ಎಂದರೇನು? ನಿರ್ವಹಣೆಯನ್ನ ಯಾರು ಮಾಡ್ತಾರೆ ಸರ್? ವ್ಯವಸ್ಥಾಪಕರು ಮಾಡ್ತಾರ. ಫಸ್ಟ್ ಚಾಪ್ಟರ್ನಾಗ ನೋಡ್ಬಿಟ್ಟೇವು ನಾವು ನಿರ್ವಹಣೆ, ನಿರ್ವಹಣೆ ಸ್ವರೂಪ ಮತ್ತು ಮಹತ್ವದಲ್ಲಿ. ನಿರ್ವಹಣೆಯ ವ್ಯಾಪ್ತಿ ಎಂದರೇನು ಅಂತೇಳಿ ಕ್ವಶನ್ ಕೇಳ್ತಾನ. ಒಬ್ಬ ಮೇಲಧಿಕಾರಿಯು, ಒಬ್ಬ ಮೇಲಧಿಕಾರಿ ಅದನ್ನ ಬಾಸ್, ಇವನು ಬಾಸ್ ಹೌದಾ, ಇವನು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದಾದ ಅಧೀನರ ಸಂಖ್ಯೆಗೆ ನಿರ್ವಹಣೆಯ ವ್ಯಾಪ್ತಿ ಎನ್ನುತ್ತೇವೆ. ನೋಡ್ರು ಏನ್ ಹೇಳತ್ತಾರ, ನಿರ್ವಹಣೆ ವ್ಯಾಪ್ತಿ ಅಂದ್ರೆ ಒಬ್ಬ ಮೇಲಧಿಕಾರಿಯು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದಾದ ಅಧೀನರ ಸಂಖ್ಯೆಗೆ. ಇವ್ ನೋಡ್ರಿ, ಒಂದು ಕ್ಲಾಸ್ ಒಳಗ ಒಬ್ಬ ಲೀಡರ್ ಇರ್ತಾನ. ಎಷ್ಟು ಜನಕ್ಕೆ ಲೀಡರ್ ಅವ? ಐವತ್ತು ಜನಕ್ಕೆ ಸರ್. ಇದು ನಿರ್ವಹಣೆಯ ವ್ಯಾಪ್ತಿ. ಅಂದ್ರೆ ಅವ ಐವತ್ತು ಜನರನ್ನು ಏನ್ ಮಾಡ್ಬೇಕು? ಮ್ಯಾನೇಜ್ ಮಾಡ್ಬೇಕೇ ಇಲ್ಲ, ಅಂದ್ರೆ ನಿರ್ವಹಣೆ ಮಾಡ್ಬೇಕೇ ಇಲ್ಲ. ಸೊ ಇದು ನಿರ್ವಹಣೆ ವ್ಯಾಪ್ತಿ ಅಂತ ಹೇಳ್ತೀವಿ. ಒಬ್ಬ ಮೇಲಧಿಕಾರಿಯು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದಾದ ಅಧೀನರ ಸಂಖ್ಯೆಗೆ, ಅಧೀನರು ಅಂತಂದ್ರೆ ಅವನ ಕೆಳಗಡೆ ಕೆಲಸಗಾರ ಇರ್ತಾರಲ್ಲ ಅವರ ಸಂಖ್ಯೆಗೆ ಏನಿರ್ತಲ್ಲ, ಎಷ್ಟು ಜಾಸ್ತಿ ಆಗ್ತಿರ್ತದಲ್ಲ ಅದಕ್ಕೆ ನಾವು ನಿರ್ವಹಣೆಯ ವ್ಯಾಪ್ತಿ ಅಂತ ಹೇಳ್ತೀವಿ. ಒಬ್ಬ ಮೇಲಧಿಕಾರಿಗೆ ಒಬ್ಬನೇ ಕೆಲಸಗಾರ ಇರ್ಬೋದು, ಹೌದಾ? ಇದು ಇವನ ವ್ಯಾಪ್ತಿ. ಇನ್ನೊಬ್ಬ ಮೇಲಧಿಕಾರಿಗೆ ಅವನಿಗೆ ಐದು ಜನ ಕೆಲಸಗಾರರು ಇದ್ದಾರೆ, ಐದು ಜನ ಕೆಲಸಗಾರರು ಇದ್ದಾರೆ, ಇದು ಇವನ ವ್ಯಾಪ್ತಿ. ಇನ್ನೊಬ್ಬ ಕೆಲಸಗಾರನಿಗೆ, ಇನ್ನೊಬ್ಬ ವ್ಯವಸ್ಥಾಪಕನಿಗೆ ಹತ್ತು ಜನ ಕೆಲಸಗಾರರು ಅವನ ಕೆಳಗೆ ಕೆಲಸ ಮಾಡ್ತಾರ, ಇದು ಅವನ ವ್ಯಾಪ್ತಿ, ಇದು ನಿರ್ವಹಣೆ ವ್ಯಾಪ್ತಿ. ಇದನ್ನು ಕೇಳ್ತಾನ ಕ್ವಶನ್, ನೆನಪಿಟ್ಕೊಡ್ರಿ ಒಂದ್ ಮಾರ್ಕ್ಸಿಗೆ. ಒಬ್ಬ ಮೇಲಧಿಕಾರಿಗೆ ಮೇಲಧಿಕಾರಿಯು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದಾದ ಅಧೀನರ ಸಂಖ್ಯೆಗೆ ನಾವು ಹೇಳ್ತೀವಿ ನಿರ್ವಹಣೆಯ ವ್ಯಾಪ್ತಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ರು, ಟಾಪಿಕ್ ಚೇಂಜ್. ಏನು ಸರ್? ಸಂಘಟನೆ ರಚನೆಯ ವಿಧಗಳು. ಎಂಟು ಮಾರ್ಕ್ಸಿಗೆ ಕೇಳುವಂತ ಕ್ವಶನ್ ಇದು. ಸಂಘಟನಾ ರಚನೆಯ ವಿಧಗಳು ಏನು ಸರ್ ಸಂಘಟನೆಯ ರಚನೆ ವಿಧಗಳು? ಎರಡು ವಿಧಗಳು ಬರ್ತಾವು. ಸಂಘಟನೆಯನ್ನು ಎರಡು ರೀತಿ ನಾವು ರಚನೆಯನ್ನ ಮಾಡಬಹುದು. ಒಂದು ಕಾರ್ಯಾತ್ಮಕ ರಚನೆ, ಇನ್ನೊಂದು ವಿಭಾಗೀಯ ರಚನೆ. ಸರ್ ಕಾರ್ಯಾತ್ಮಕ ರಚನೆ, ಇನ್ನೊಂದು ವಿಭಾಗೀಯ ರಚನೆ. ಕ್ವಶನ್ ನಿಮ್ಗೆ ಒಂದು ಮಾರ್ಕ್ಸಿಗೂ ರೈಸ್ ಆಗ್ಬೋದು. ಸಂಘಟನೆ ಯಾವುದಾದರೂ ಒಂದು ವಿಧವನ್ನು ತಿಳಿಸಿ. ಕಾರ್ಯಾತ್ಮಕ ರಚನೆ ಆದರೂ ಬರೀರಿ, ವಿಭಾಗೀಯ ರಚನೆ ಆದರೂ ಬರೀರಿ, ಯಾವುದಾದ್ರೂ ಒಂದು ಬರೆದು ನಿಮ್ಗೆ ಒಂದು ಮಾರ್ಕ್ಸ್ ಸಿಗ್ತದೆ. ಬಟ್ ಇಲ್ಲಿ ನೋಡ್ರಿ, ಟಾಪಿಕ್ ಅನ್ನು ನೋಡ್ತಾ ಹೋಗೋಣ. ಸಂಘಟನೆ ರಚನೆಯ ವಿಧಗಳಲ್ಲಿ ಎರಡು ವಿಧ, ಕಾರ್ಯಾತ್ಮಕ, ವಿಭಾಗೀಯ. ಇದು ತಲೆಗಿಟ್ಕೊಳ್ರಿ. ನೋಡ್ರಿ, ಫಸ್ಟ್ ಬರುತ್ತ ಕಾರ್ಯಾತ್ಮಕ ರಚನೆ ಎಂದರೇನು, ಅದರ ಯಾವುದಾದರೂ ಮೂರು ಅನುಕೂಲತೆಗಳು ಮತ್ತು ಯಾವುದಾದರೂ ಮೂರು ಅನಾನುಕೂಲತೆಗಳನ್ನು ತಿಳಿಸಿ ಅಂತ ಕೇಳಿದಂದ್ರೆ ಎಂಟು ಮಾರ್ಕ್ಸ್ ಬರ್ತದೆ ಕ್ವಶನ್. ನೋಡ್ರಿ, ಸಂಘಟನೆ ರಚನೆಯ ರಚನೆ ಎಂದರೇನು ಮತ್ತು ಅದರ ಯಾವುದಾದರೂ ಮೂರು ಅನುಕೂಲಗಳು ಮತ್ತು ಮೂರು ಅನಾನುಕೂಲಗಳನ್ನು ತಿಳಿಸಿ ಅಂತ ಕೇಳಿದಂದ್ರೆ ಎಂಟು ಮಾರ್ಕ್ಸಿಗೆ ಕ್ವಶನ್ ಅನ್ನ ಕೇಳ್ತಾನ, ತಲೆಯಾಗ ಇಟ್ಕೊಳ್ರಿ. ಅರ್ಥ ಆಯ್ತಾ ನಾ ಹೇಳತ್ತಿದ್ದು? ಬರೀ ಕ್ಲಾಸ್ ಅಷ್ಟೇ ಕೇಳೋದಲ್ಲ, ಅದ್ರ ಜೊತೆಗೆ ನೋಟ್ಸ್ ಮಾಡ್ತಾ ಬರ್ರಿ, ಸ್ಕ್ರೀನ್ ಶಾಟ್ ತಗೊಳ್ರಿ. ಈಗ ನೋಡ್ರಿ ಕ್ಲಾಸ್, ಅದಾದ್ಮೇಲೆ ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡಿದ್ದು ನೋಡಿ, ಆಮೇಲೆ ನೀವು ನೋಟ್ಸ್ ಮಾಡ್ಕೊಳ್ತಾ ಹೋಗ್ರಿ. ಫಸ್ಟ್ ನೋಡ್ರಿ, ಸಂಘಟನೆ ರಚನೆ ಎಂದರೆ ಏನು ಅಂತೇಳಿ ನಾವು ನೋಡಿಬಿಟ್ಟಿವಿ, ಆದ್ರೂ ಇನ್ನೊಂದ್ಸರಿ ನೋಡೋಣ ಬರ್ರಿ. ಒಂದೇ ಸ್ವರೂಪವುಳ್ಳ ಕಾರ್ಯಗಳನ್ನು ಕಾರ್ಯಾತ್ಮಕದಡಿಯಲ್ಲಿ ಒಂದುಗೂಡಿಸಿ ಅವುಗಳನ್ನು ವಿವಿಧ ಇಲಾಖೆಯಲ್ಲಿ ವ್ಯವಸ್ಥಿತವಾಗಿ ಸಂಘಟಿಸುವುದೇ ಕಾರ್ಯಾತ್ಮಕ ರಚನೆ. ನೋಡ್ರಿ, ನಾವು ಸಂಘಟಿಸುವಿಕೆ ನೋಡಿದ್ವಿ, ಈಗ ಕಾರ್ಯಾತ್ಮಕ ರಚನೆ ಎಂದರೆ ಏನು ಅಂತ ಕ್ವಶನ್ ಕೇಳ್ತಾನ. ಕಾರ್ಯಾತ್ಮಕ ರಚನೆ ಅಂದ್ರೆ ನೋಡ್ರಿ, ಇಲ್ಲಿ ಒಂದೇ ಸ್ವರೂಪವುಳ್ಳ ಕಾರ್ಯಗಳು. ಒಬ್ಬ ಉತ್ಪಾದನೆ ಮಾಡೋವದನ, ನೀವು ಉತ್ಪಾದನೆ ಮಾಡುವೊಳಗೆ ಭಾಳ ಇಂಟ್ರೆಸ್ಟ್ ಐತಿ, ಇನ್ನೊಬ್ಬನು ಉತ್ಪಾದನೆ ಮಾಡ್ತಾನೆ, ಇವರಿಬ್ಬರನ್ನು ಸೇರಿಸಿ ಒಂದೇ ವಿಭಾಗ ಮಾಡಿಬಿಡೋದು. ಒಂದೇ ಸ್ವರೂಪ ಐತಿ ಇವರಿಬ್ಬರದು, ಇವನು ಉತ್ಪಾದನೆ ಮಾಡೋಕ್ಕೆ ಎಕ್ಸ್ಪರ್ಟ್, ಇವನು ಉತ್ಪಾದನೆ ಮಾಡೋಕ್ಕೆ ಎಕ್ಸ್ಪರ್ಟ್. ಇವರ ಸ್ವರೂಪವುಳ್ಳ ಕಾರ್ಯಗಳನ್ನು ಕಾರ್ಯಾತ್ಮಕದಡಿಯಲ್ಲಿ ಒಂದುಗೂಡಿಸಿ ಇವುಗಳ ವಿವಿಧ ಇಲಾಖೆಯಲ್ಲಿ ವ್ಯವಸ್ಥಿತವಾಗಿ ಸಂಘಟಿಸುವುದೇ ಕಾರ್ಯಾತ್ಮಕ ರಚನೆ. ಇವರದೇ ಒಂದು ಗುಂಪು ಮಾಡಿಬಿಡ್ತೀವಿ, ಅದು ಏನು ಸರ್? ಉತ್ಪಾದನಾ ವಿಭಾಗ. ಗೊತ್ತಾಯ್ತಾ? ಇದಕ್ಕೆ ನಾವು ಹೇಳ್ತೀವಿ ಕಾರ್ಯಾತ್ಮಕ ರಚನೆ. ಒಂದೇ ಸ್ವರೂಪ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಕಾಲೇಜ್ ಒಳಗೆ ಕಬಡ್ಡಿ ಆಟ ಆಡೋರು ಅದಾರ, ಹೌದಾ? ಕಬಡ್ಡಿ ಆಟ ಆಡೋರು ಅದಾರ. ಇವನು ಕಬಡ್ಡಿ ಆಟ ಆಡ್ತಾನೆ, ಇವನು ಕಬಡ್ಡಿ ಆಟ ಆಡ್ತಾನೆ, ಇನ್ನೊಬ್ಬನು ಕಬಡ್ಡಿ ಆಟ ಆಡ್ತಾನೆ, ಇನ್ನೊಬ್ಬ ಖೋ ಖೋ ಆಟ ಆಡ್ತಾನೆ, ಇನ್ನೊಬ್ಬ ಕ್ರಿಕೆಟ್ ಆಟ ಆಡ್ತಾನೆ, ಇನ್ನೊಬ್ಬ ಖೋ ಖೋ ಆಟ ಆಡ್ತಾನೆ. ಅಂದ್ರೆ ಕಬಡ್ಡಿ ಆಟ ಆಡೋರ್ನ ಒಂದು ಗುಂಪು ಮಾಡ್ತೀವಿ, ಒಂದೇ ಕಾರ್ಯ ಮಾಡ್ತಾರೆ ಇವರು, ಒಂದೇ ಕೆಲಸ ಮಾಡ್ತಾರೆ ಕಬಡ್ಡಿ ಆಟ ಆಡೋರು, ಅವ್ರದ್ದೇ ಒಂದು ಸಪ್ರೇಟ್ ಗುಂಪು ಮಾಡ್ತೀವಿ. ಖೋ ಖೋ ಆಟ ಆಡೋರು ಎಷ್ಟು ಜನ ಅದಲ್ಲ, ಅವ್ರದ್ದೇ ಒಂದು ಸಪ್ರೇಟ್ ಗುಂಪು ಮಾಡ್ತೀವಿ. ಕ್ರಿಕೆಟ್ ಆಟ ಆಡೋರು ಎಷ್ಟು ಜನ ಅದಲ್ಲ, ಅವ್ರದ್ದೇ ಒಂದು ಸಪ್ರೇಟ್ ಗುಂಪು ಮಾಡ್ತೀವಿ. ಅವರಿಗೆ ಒಂದು ಇಲಾಖೆ ಅಂತ ಮಾಡಿಬಿಡ್ತೀವಿ.
Kho kho team, kabaddi team, cricket team ಏನು ಕೊಡ್ತೀವಲ್ಲ, ಸೇಮ್ ಅದೇ ಥರ ನಮ್ಮ ಸಂಸ್ಥೆಯಲ್ಲಿ ಆಗ್ತದ. ಏನು ಸರ್ ಇಲ್ಲಿ ಹೆಂಗೆ ಮಾಡ್ತಾರೆ ಅಂದ್ರೆ ಒಂದೇ ಕೆಲಸ ಮಾಡೋರು, ಉತ್ಪಾದನೆ ಮಾಡೋ ಅಂದ್ರೆ ಉತ್ಪಾದನೆ ಅಂದ್ರೆ ಗೊತ್ತೈತಲ್ಲ ನಿಮ್ಗೆ, ವಸ್ತುವನ್ನು ರೆಡಿ ಮಾಡೋರು, ಉತ್ಪಾದನೆ ಮಾಡೋರು, ಉತ್ಪಾದನೆ ಮಾಡೋರ್ದು ಒಂದು ಟೀಮ್, ಅವ್ರಿಗೆ ಒಂದು ಇಲಾಖೆ ಕೊಟ್ಬಿಡ್ತೀವಿ, ಅದು ಉತ್ಪಾದನೆ ವಿಭಾಗ ಅಂತ ಮಾಡಿಬಿಡ್ತೀವಿ. ಏನು ಸರ್ ನಾ ಮಾರಾಟ ಮಾಡ್ಕೊಂಬರ್ತೀನಿ ಸರ್, ವಸ್ತುಗಳನ್ನು ಹೊರಗೆ ಹೋಗಿ ಬೇಕಾದಂಗೆ ವಸ್ತು ಕೊಡ್ರಿ, ನಾವು ಮಾರಾಟ ಮಾಡ್ಕೊಂಬರ್ತೀನಿ ಅನ್ನೋರಿಗೆ ಅವ್ರಿಗೆ ಮಾರಾಟ ಮಾಡೋರು ಎಲ್ಲರನ್ನೂ ಸೇರಿಸಿ ಅವರಿಗೆ ಒಂದು ವಿಭಾಗ ಮಾಡ್ತೀವಿ, ಅದು ಏನು ಮಾರಾಟ ವಿಭಾಗ. ಹೌದಾ? ನೆಕ್ಸ್ಟ್ ಇನ್ನೊಂದು, ಸರ್ ನಾ ಹಣಕಾಸು ಒಳಗೆ ಎಕ್ಸ್ಪರ್ಟ್ ಅದೀನಿ ಸರ್, ನಾನು ಹಣಕಾಸಿಂದ ಎಲ್ಲ ವ್ಯವಸ್ಥೆಯನ್ನು ನೋಡ್ಕೊಳ್ತೀನಿ ಅನ್ನುವಂಥ ಒಂದಿಷ್ಟು ಜನಕ್ಕೆ ಅವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಕೊಟ್ಟು ಬಿಡ್ತೀವಿ, ಒಂದು ಇಲಾಖೆ ಮಾಡ್ತೀವಿ, ಹಣಕಾಸು ಇಲಾಖೆ. ಅರ್ಥ ಆಯ್ತಾ? ಹಣಕಾಸು ವಿಭಾಗ ಅಂತೇಳಿ ಮಾಡಿಬಿಡ್ತೀವಿ. ಇದಕ್ಕೆ ನಾವು ಹೇಳ್ತೀವಿ ಕಾರ್ಯಾತ್ಮಕ ರಚನೆ. ಒಂದೇ ಸ್ವರೂಪ ಕಾರ್ಯಗಳನ್ನ ಕಾರ್ಯಾತ್ಮಕ ದಡದಲ್ಲಿ ಒಂದುಗೂಡಿಸಿ, ಒಂದೇ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನ ಒಂದುಗೂಡಿಸಿ ಇವುಗಳನ್ನ ವಿವಿಧ ಇಲಾಖೆಗಳಲ್ಲಿ ವ್ಯವಸ್ಥಿತವಾಗಿ ಸಂಘಟಿಸುವುದೇ ಕಾರ್ಯಾತ್ಮಕ ರಚನೆ. ಸಿಂಪಲ್, ಒಂದು ಮಾರ್ಕ್ಸ್ ಬಂತಿಲ್ಲಿ. ಅರ್ಥ ಆಯ್ತಾ? ಉದಾಹರಣೆ ನೋಡ್ರಿ, ಖರೀದಿ ವಿಭಾಗ. ಖರೀದಿ ವಿಭಾಗ ಅಂದ್ರೆ ಇವರು ಬರೀ ಖರೀದಿ ಮಾಡಕ್ ಹೋಗ್ತಾರೆ, ಇವರು ವಸ್ತುಗಳನ್ನು ತೊಗೊಂಬರೋದು ಅಷ್ಟೇ ಇವರು ಎಕ್ಸ್ಪರ್ಟ್. ಇವ್ರು ಏನು ಮಾಡ್ತಾರೆ, ಖರೀದಿ ವಿಭಾಗ ಅಂತಂದ್ರೆ ಬರೀ ಖರೀದಿ ಮಾಡ್ಕೊಂಬರೋದು, ವಸ್ತುಗಳು ಯಾವ್ಯಾವ ಬೇಕಾಗ್ಯಾವ ಕಂಪನಿಗೆ ಅಂತ ವಸ್ತುಗಳನ್ನು ಖರೀದಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ ಇವರು, ಖರೀದಿ ವಿಭಾಗ. ಇನ್ನೊಂದು ಉತ್ಪಾದನಾ ವಿಭಾಗ, ಇವಾಗ ತಾನೇ ಎಕ್ಸಾಂಪಲ್ ಕೊಟ್ಟೆ ನಾನು, ಉತ್ಪಾದನೆ ಮಾಡೋರು ಬರೀ ಉತ್ಪಾದನೆ ಮಾಡೋರೇ ಇರ್ತಾರೆ ಇದ್ರಾಗ ಅವರು, ಇದು ಇತ್ಯಾದಿ. ಇದನ್ನ ಉದಾಹರಣೆಯನ್ನು ಬರಿಬೋದು. ಹೀಗೆ ಒಂದು ಕಾರ್ಯಾತ್ಮಕ ರಚನೆಯನ್ನ ಒಂದೇ ರೀತಿಯ ಅಥವಾ ಸಂಬಂಧಿಸಿದ ಕಾರ್ಯಗಳನ್ನ ಒಂದುಗೂಡಿಸುವ ಸಂಘಟನಾತ್ಮಕ ವಿನ್ಯಾಸವಾಗಿದೆ. ಅದಕ್ಕೆ ಕೆಳಗಡೆ ಎಕ್ಸಾಂಪಲ್ ಕೊಟ್ಟ ನೋಡ್ರಿ, ನಿಮ್ಗೆ ಚಾರ್ಟ್ ಕೊಟ್ಟ ನಿಮ್ಮ ಕ್ಲಾಸ್ ರೂಮ್ ಒಳಗೆ ನಿಮ್ಮ ಲೆಕ್ಚರ್ಸ್ ಹೇಳಿರ್ತಾರ ನೋಡ್ರಿ. ವ್ಯವಸ್ಥಾಪಕ ನಿರ್ದೇಶಕ ಒಬ್ಬ ಇರ್ತಾನೆ, ಹೆಡ್, ಆಯ್ತಾ? ಅವನ ಕೆಳಗೆ ವಿಭಾಗಗಳು ಬರ್ತವೆ. ಒಂದು ಮಾನವ ಸಂಪನ್ಮೂಲ ವಿಭಾಗ ಅಥವಾ ಇಲಾಖೆ ಅಂತ ಹೇಳಿ ಕರಿತೀವಿ. ಮಾನವ ಸಂಪನ್ಮೂಲ ಅಂದ್ರೆ ಏನು ಸರ್, ನಮಗಿನ್ನ ಅರ್ಥ ಆಗಿಲ್ರಿ ಅಂತಂದ್ರೆ ನೋಡ್ರಪ್ಪ, ಇಲ್ಲಿ ಮನುಷ್ಯರು ಸಂಬಂಧ ಮನುಷ್ಯರಿಗೆ ಸಂಬಂಧಪಟ್ಟಂತ ಇಲಾಖೆ ಇದು ಅಥವಾ ವಿಭಾಗ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಮನುಷ್ಯರು ಕೆಲಸಗಾರರು ಖಾಲಿ ಅದಾರ. ಹಾಯ್ ವಿನೋದ, ಹ್ಮ್ ಈ ಕೆಲಸಗಾರರು ಕೆಲಸ ಮಾಡಕ್ ಯಾರು ಇಲ್ಲ ಸರ್, ಕೆಲಸಗಾರರು ಬೇಕಾಗ್ಯಾರ ಅನ್ನೋ ಅಂತಾರಲ್ಲ, ಖಾಲಿ ಐತಿ ಕೆಲಸ, ಪೋಸ್ಟ್ ಖಾಲಿ ಐತಿ ಅಂಥವ್ರು ಈ ಈ ವಿಭಾಗ ಮಾನವ ಸಂಪನ್ಮೂಲ ಅಂದ್ರೆ ಮನುಷ್ಯರನ್ನ ಕರ್ಕೊಂಬರೋದು ಕೆಲ್ಸಕ್ಕೆ ಇವ್ರ ಕೆಲಸ, ಆಯ್ತಾ? ಮನುಷ್ಯರನ್ನ ಕೆಲಸ ಮಾಡಕ್ ಕರ್ಕೊಂಬರೋದು. ಫಾರ್ ಎಕ್ಸಾಂಪಲ್, ನೀವು ನಾಳೆ ನೀವು ಏನು ಮಾಡ್ತೀರಿ, ಇಂಟರ್ವ್ಯೂ ಕೊಡಕ್ಕೆ ಹೋಗ್ತೀರಿ, ಅವಾಗ ಏನು ಮಾಡ್ತಾರ, ಈ ವಿಭಾಗದವ್ರು ಬರ್ತಾರೆ ನಿಮ್ಗೆ ಇಂಟರ್ವ್ಯೂ ತೊಗೊಳಕ್ಕೆ. ಯಾರು? ಎಚ್ ಆರ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಕರಿತೀವಿ, ಹ್ಯೂಮನ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷ್ ಒಳಗೆ. ಅದಕ್ಕೆ ಕನ್ನಡದೊಳಗೆ ಮಾನವ ಸಂಪನ್ಮೂಲ ಇಲಾಖೆ. ನೀವು ನಾಳೆ ಜಾಬಿಗೆ ಕೇಳಕ್ಕೆ ಹೋದಾಗ ಇವ್ರ ಡಿಪಾರ್ಟ್ಮೆಂಟ್ ಅವರಿಗೆ ಈ ಇವರೇ ಬಂದು ನಿಮ್ಗೆ ಇಂಟರ್ವ್ಯೂ ಮಾಡ್ತಾರೆ. ಯಾಕಂದ್ರೆ ಇವ್ರ ಕೆಲಸ ಏನು, ಮನುಷ್ಯರನ್ನ ಕರ್ಕೊಂಬರೋದು ಕೆಲಸ ಮಾಡೋಕೆ, ಅವರಿಗೆ ಪ್ರಮೋಷನ್ ಕೊಡೋದು, ಅವರಿಗೆ ಟ್ರೈನಿಂಗನ್ನು ಕೊಡೋದು ಇವ್ರ ಕೆಲಸ ಆಗಿರ್ತದೆ. ಇನ್ನು ಮಾರಾಟ ಪ್ರಕ್ರಿಯೆ ಅಂದ್ರೆ ಇವ್ರು ಚಂತನ ಮಾರಾಟ ಮಾಡ್ಕೊಂಬರೋದು, ಹೊರಗಿನ ಮಾರಾಟ ಮಾಡೋದು, ಸೇಲ್ಸ್ಗಳನ್ನು ನೋಡ್ಕೊಳ್ಳೋದು ಈ ವಿಭಾಗ. ಇನ್ನೊಂದು ಸಂಶೋಧನೆ ಮತ್ತು ಅಭಿವೃದ್ಧಿ. ನಮ್ಮ ಕಂಪನಿ ಬೆಳವಣಿಗೆ ಆಗ್ಬೇಕು, ಸಂಶೋಧನೆ ಮಾಡಬೇಕು. ಇವ್ರು ಬರೀ ಚಂತನ ಸಂಶೋಧನೆ ಮಾಡ್ತಿರ್ತಾರೆ. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ ಇದಕ್ಕೆ ಇಂಗ್ಲೀಷಲ್ಲಿ.
ಇದು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ. ರಿಸರ್ಚ್ ಮಾಡ್ತಾ ಹೋಗ್ತಾರೆ ಇವರು, ಸಂಶೋಧನೆ ಮಾಡೋ ಚಂತನ ಸಂಶೋಧನೆ, ಏನೋ ವಸ್ತುವನ್ನು ಈ ವಸ್ತುವಲ್ಲಿ ಏನಾದರೂ ಹೊಸದನ್ನು ತರಬೇಕಾ ಅಥವಾ ಈ ವಸ್ತುವನ್ನು ಏನಾದರೂ ಅಭಿವೃದ್ಧಿಪಡಿಸಬೇಕಾ, ಇದನ್ನೇ ಮಾಡ್ತಾ ಹೋಗುವಂಥದ್ದು ಯಾವುದು ಸಂಶೋಧನಾ ವಿಭಾಗ. ಇವರಿಗೆ ಅದಕ್ಕೆ ಬಿಟ್ಟುಬಿಟ್ಟಿರ್ತಾರೆ, ಏನಾರ ಹೊಸದನ್ನು ತಗೊಂಬರ್ರಿ ಅಂತೇಳಿ. ಇನ್ನು ಖರೀದಿಸುವಿಕೆ ಅಂದ್ರೆ ಇವ್ರು ಚಂತನ ಏನು ಮಾಡ್ತಾರೆ, ಏನಾದರೂ ಸಂಪನ್ನ ಉತ್ಪಾದನೆಗೆ ಬೇಕಾದಂಥ ವಸ್ತುಗಳು, ಕಚ್ಚಾ ವಸ್ತುಗಳನ್ನು ಖರೀದಿ ಮಾಡ್ಕೊಂಬರೋ ಕೆಲಸ ಇವ್ರದ್ದು. ಬರೀ ತೊಗೊಂಬಂದು ಖರೀದಿ ಮಾಡಿ ಇಟ್ಟು ಬಿಡ್ತಾರೆ ಇವರು. ಖರೀದಿ ಮಾಡೋದು ಎಷ್ಟು ಬೇಕು ಅಷ್ಟನ್ನು ತೊಗೊಂಬಂದು ಇಡುವಂಥ ಕೆಲಸ ಯಾರ್ದಾಗಿರ್ತದೆ, ಖರೀದಿಸುವಿಕೆ ಇಲಾಖೆ ಅಥವಾ ವಿಭಾಗಕ್ಕಾಗಿರ್ತದೆ. ಇದಕ್ಕೆ ನಾವು ಕಾರ್ಯಾತ್ಮಕ ರಚನೆ ಅಂತೇಳಿ ಕರಿತೀವಿ. ಇನ್ನೊಂದು ಕ್ವಶನ್ ರೈಸ್ ಆಗ್ತದ, ಕಾರ್ಯಾತ್ಮಕ ರಚನೆಯನ್ನ ಎಲ್ಲಿ ಬಳಸಲಾಗುತ್ತದೆ? ಇದನ್ನು ಕ್ವಶನ್ ಕೇಳ್ತಾನೆ. ಕಾರ್ಯಾತ್ಮಕ ರಚನೆಯನ್ನ ಎಲ್ಲಿ ಬಳಸಲಾಗುತ್ತದೆ? ಕಾರ್ಯಾತ್ಮಕ ರಚನೆಯನ್ನ ಒಂದೇ ರೀತಿಯ ಒಂದು ಉತ್ಪನ್ನವನ್ನ ಒಂದು ಉತ್ಪನ್ನವನ್ನ ಉತ್ಪಾದನೆ ಮಾಡುವಂತಹ ಕಂಪನಿಗಳು ಬಳಸ್ತಾವೆ. ಒಂದೇ ರೀತಿ ಉತ್ಪನ್ನ, ಒಂದೇ ಉತ್ಪನ್ನ ಅವ್ರದ್ದು. ಫಾರ್ ಎಕ್ಸಾಂಪಲ್ ಚಪ್ಪಲಿಗಳ ಚಪ್ಪಲಿ, ಪಾದರಕ್ಷಕಗಳು, ಪಾದರಕ್ಷಕ ಅಂತಂದ್ರೆ ಇವ್ರದ್ದು ಒಂದೇ ಇವ್ರು. ಇವು ಬೇರೆ ವಸ್ತು ಉತ್ಪಾದನೆ ಮಾಡೋದು, ಒಂದೇ ಪ್ರಾಡಕ್ಟ್ ಉತ್ಪಾದನೆ ಮಾಡ್ತದೆ ಇವರು. ಯಾವುದು ಕಾರ್ಯಾತ್ಮಕ ರಚನೆಯನ್ನ ಯಾವಾಗ ನಾವು ಬಳಸಬೇಕು ಅಂತಂದ್ರೆ ಒಂದೇ ರೀತಿಯ ಉತ್ಪನ್ನವನ್ನ ನಾವು ಉತ್ಪಾದನೆ ಮಾಡ್ತಿದ್ರ ಕಾರ್ಯಾತ್ಮಕ ರಚನೆ ಬರ್ತದ. ಇದನ್ನ ತಿಳ್ಕೊಳ್ರಿ. ಇದನ್ನ ಹೇಳ್ತಾರ. ಕ್ವಶನ್ ಹೆಂಗ್ ಕೇಳ್ತಾನೆ, ಎಂ ಸಿ ಕ್ಯೂ ಅಲ್ಲಿ ಕೇಳ್ತಾನ. ಒಂದೇ ಕಾರ್ಯ ಕಾರ್ಯದಡಿಯಲ್ಲಿ ಉತ್ಪಾದನೆ ಮಾಡುತ್ತಿರುವಂತಹ ವಸ್ತುಗಳಿಗೆ ನಾವು ಯಾವ ರೀತಿಯ ಸಂಘಟನೆಯ ರಚನೆಯನ್ನ ಬಳಸಬೇಕು? ಕಾರ್ಯಾತ್ಮಕ ರಚನೆಯನ್ನ ಬಳಸಬೇಕು. ಒಂದೇ ಕಾರ್ಯವನ್ನ ಮಾಡುತ್ತಿರುವಂಥ ಸಂಸ್ಥೆಯು ಯಾವ ಸಂಘಟನೆಯ ರಚನೆಯನ್ನು ಬಳಸಬೇಕು ಅಂತಂದ್ರೆ ಕಾರ್ಯಾತ್ಮಕ ಸಂಘಟನೆಯ ರಚನೆಯನ್ನ ಬಳಸಬೇಕು. ಇದು ತಲೆಗಿಟ್ಕೊಂಡು ಒಂದು ಕ್ವಶನ್ ಕೇಳ್ಯಾನ, ಆನ್ಯುವಲ್ ಎಕ್ಸಾಮ್ ಒಳಗ ಕ್ವಶನ್ ಬಂದೈತಿ ಒಂದು ಮಾರ್ಕ್ಸಿಗೆ. ಒಂದೇ ಉತ್ಪನ್ನ, ಫಾರ್ ಎಕ್ಸಾಂಪಲ್ ನಾವು ಏನು ಮಾಡ್ತೀವಿ, ಪಾದರಕ್ಷೆಗಳು ಪಾದರಕ್ಷೆಗಳು ಅಂದ್ರೆ ಚಪ್ಪಲ್ಗಳನ್ನು ರೆಡಿ ಮಾಡುವಂಥ ಫ್ಯಾಕ್ಟ್ರಿ ಅಥವಾ ಉಡುಪುಗಳನ್ನು ರೆಡಿ ಮಾಡುವಂಥ ಫ್ಯಾಕ್ಟ್ರಿ. ಉಡುಪು ಒಂದೇ ಮಾಡ್ತೀವಿ ನಾವು. ಇಲ್ಲಿ ಇವರು ಉಡುಪಿನ ಬಗ್ಗೆ, ಇವರು ಉಡುಪಿನ ಬಗ್ಗೆ, ಎಲ್ಲರೂ ಉಡುಪಿನ ಬಗ್ಗೆ. ಅರ್ಥ ಆಯ್ತು ಹೇಳಿದೆ. ವರುಣ್ ಹಾಯ್ ಹಾಯ್ ವರುಣ್. ಒಂದೇ ವಸ್ತುವನ್ನು ಉತ್ಪಾದನೆ ಮಾಡೋ ಮಾಡಿದ್ರೆ ನಾವು ಯಾವ ಯಾವ ರಚನೆ ಯೂಸ್ ಮಾಡ್ತೀವಿ? ಕಾರ್ಯಾತ್ಮಕ ರಚನೆಯನ್ನ ಯೂಸ್ ಮಾಡ್ತೀವಿ. ಇದನ್ನ ತಲೆಗಿಟ್ಕೊಳ್ರಿ. ಓಕೆ, ಇನ್ನ ಸರ್ ವಿಭಾಗೀಯ ರಚನೆ ಯಾವಾಗ ಯೂಸ್ ಮಾಡ್ತೀವಿ? ವಿಭಾಗೀಯ ರಚನೆ ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ ಒಂದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನ ನಾವು ಉತ್ಪಾದನೆ ಮಾಡತ್ತೀವಿ. ಫಾರ್ ಎಕ್ಸಾಂಪಲ್ ನಮ್ಮದು ವಿಭಾಗೀಯ ರಚನೆ ಇಲ್ಲಿ ಬರ್ರಪ್ಪ, ನಿಮ್ಗೆ ಇಲ್ಲೇ ಶೋ ಮಾಡ್ಬಿಡಿ. ಹಾಂ, ಇಲ್ಲೇ ಬರ್ರಿ. ವಿಭಾಗೀಯ ರಚನೆ ಯಾವಾಗ ಮಾಡ್ತೀವಿ ಅಂತಂದ್ರೆ ನಾವು ಉಡುಪುಗಳನ್ನು ಉತ್ಪಾದನೆ ಮಾಡ್ತೀವಿ, ಪಾದರಕ್ಷೆಗಳನ್ನು ಉತ್ಪಾದನೆ ಮಾಡ್ತೀವಿ, ಅದರ ಜೊತೆಗೆ ಸೌಂದರ್ಯವರ್ಧಕಗಳು ಅಂದ್ರೆ ಮೇಕಪ್ ಕಿಟ್ಗಳು ಏನೇನಿದಾವಲ್ಲ ಇವುಗಳು. ನಮ್ಮ ಹತ್ರ ಪ್ರಾಡಕ್ಟ್ ಎಷ್ಟು ಅದಾವ ಇಲ್ಲಿ? ಮೂರು ವಸ್ತುಗಳನ್ನು ಉತ್ಪಾದನೆ ಮಾಡ್ತೀವಿ, ಒಂದೇ ಕಂಪನಿ ನಮ್ಮದು. ಅರ್ಥ ಆಯ್ತಾ? ಒಂದೇ ಕಂಪನಿ ಮೂರು ರೀತಿಯ ಮೂರು ಬೇರೆ ಬೇರೆ ರೀತಿಯ ವಸ್ತುಗಳ ಉತ್ಪಾದನೆ ಮಾಡಿದ್ರೆ ನಾವು ವಿಭಾಗೀಯ ರಚನೆಯನ್ನು ಆಯ್ಕೆ ಮಾಡ್ಕೊಳ್ತೀವಿ. ಒಂದು ಕಂಪನಿಯು ಒಂದೇ ರೀತಿ ವಸ್ತುಗಳನ್ನು ಉತ್ಪಾದನೆ ಮಾಡತೈತಿ, ಉಡುಪು ಉಡುಪುಗಳನ್ನು ಉತ್ಪಾದನೆ ಮಾಡಿದ್ರೆ ಅದು ಕಾರ್ಯಾತ್ಮಕ ರಚನೆ ಇದು ತಲೆಗಿಟ್ಕೊಟ್ರಿ, ವೆರಿ ಇಂಪಾರ್ಟೆಂಟ್ ಇದು. ಇದ್ರ ಮೇಲೆ ಕ್ವಶನ್ ರೈಸ್ ಆಗ್ತದೆ ನಿಮ್ಗೆ. ಯಾವುದು? H O T S, hot question. H O T S ಒಂದೇ ರೀತಿ ಉತ್ಪನ್ನವನ್ನು ಉತ್ಪಾದನೆ ಮಾಡಿದರೆ ಕಾರ್ಯಾತ್ಮಕ. ವಿವಿಧ ಉತ್ಪನ್ನಗಳು ಅಂದರೆ ಬೇರೆ ಬೇರೆ ಪ್ರಾಡಕ್ಟ್ಗಳು. ಎಕ್ಸಾಂಪಲ್ ಯಾವುದು ವಿಭಾಗೀಯ ರಚನೆಗೆ? Tata company. Tata company Tata company ನೋಡ್ರಿ, ಟಾಟಾ ಮೋಟಾರ್ಸ್ ಐತಿ, ಮೋಟಾರ್ಸ್. ನಮಸ್ತೆ ಗುರುಗಳೇ, ನಮಸ್ತೆ ನಪ್ಪ ನಿತಿನ್. ಟಾಟಾ ಮೋಟಾರ್ಸ್ ಐತಿ, ಟಾಟಾ ಸ್ಟೀಲ್ ಐತಿ, ಸ್ಟೀಲ್ ಐತಿ, ಟಾಟಾ ಸ್ಟೀಲ್. ಟಾಟಾ ಸಾಲ್ಟ್ ಐತಿ, ಟಾಟಾ ಉಪ್ಪು, ಟಾಟಾ ವಾಹನಗಳು ಅದವು, ಟಾಟಾ ಉಪ್ಪುಗಳು ಐತಿ, ಟಾಟಾ ಸ್ಟೀಲ್ ಐತಿ. ಇದು ಬೇರೆ ಬೇರೆ ರೀತಿಯ ಉತ್ಪನ್ನಗಳು, ಅರ್ಥ ಆಯ್ತಾ? ರಿಲಯನ್ಸ್, ರಿಲಯನ್ಸ್ ಪೆಟ್ರೋಲ್ ಪಂಪ್ ಐತಿ, ರಿಲಯನ್ಸ್ ಪೆಟ್ರೋಲಿಯಂ ಐತಿ, ರಿಲಯನ್ಸ್ ಟ್ರೆಂಡ್ ಐತಿ, ರಿಲಯನ್ಸ್ ಮಾರ್ಟ್ ಐತಿ. ಅಂದರೆ ಬೇರೆ ಬೇರೆ ಉತ್ಪನ್ನಗಳು, ಹೌದಾ? ಸೊ ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನು ರೆಡಿ ಮಾಡಿದರೆ ವಿಭಾಗೀಯ ರಚನೆ. ಇದರ ಬಗ್ಗೆ ಮತ್ತೆ ಇನ್ನೂ ಡೀಟೇಲ್ ಆಗಿ ನೆಕ್ಸ್ಟ್ ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಮತ್ತು ಈಗ ಈ ಕಡೆ ಬರ್ರಪ್ಪ. ಈಗ ಅರ್ಥ ಆಯ್ತಾ ಕಾರ್ಯಾತ್ಮಕ ರಚನೆ ಎಂದರೆ ಏನು ಅಂತೇಳಿ ನೀವು ತಿಳ್ಕೊಂಡ್ವಿ. ಇದು ಚಾರ್ಟನ್ನು ಹಾಕಬೇಕಾ ಸರ್ ಎನ್ಯುವಲ್ ಎಕ್ಸಾಮಲ್ಲಿ? ಹಾಕ್ಲೇಬೇಕಪ್ಪ, ಹಾಕಿದ್ರೆ ನಿಮಗೆ ಎಕ್ಸ್ಟ್ರಾ ಮಾರ್ಕ್ಸ್ ಬಿಡ್ತದೆ, ಆಯಿತಾ? ಏನೋ ಎಕ್ಸಾಮ್ ಟ್ರಿಕ್ಸ್ಗಳು ನಾವು ಎಕ್ಸಾಮ್ಸ್ ಹತ್ತಿರ ಬರುವಾಗ ಹೇಳ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಬರಿಬೇಕು ಎಕ್ಸಾಮ್ ಪೇಪರನ್ನು ಅಂತ ಹೇಳ್ಕೊಂಡು. ನೆಕ್ಸ್ಟ್ ಕಾರ್ಯಾತ್ಮಕ ರಚನೆಯ ಅನುಕೂಲಗಳು, ಇದನ್ನು ನೋಡ್ತಾ ಹೋಗೋಣ. ಇದನ್ನು ನಿಮ್ಗೆ ಕೇಳಿದ್ರೆ ಸಿಂಗಲ್ ಕೇಳಿದ್ನಂದ್ರೆ ನಾಲ್ಕು ಮಾರ್ಕ್ಸಿಗೆ ಕೇಳಿದ, ಸಿಂಗಲ್ ಆಗಿ ಕೇಳಿದ. ಏನು ಸಿಂಗಲ್ ಆಗಿ ಅಂದ್ರೆ ಏನು ಸರ್ ಅಂದ್ರೆ ಓನ್ಲಿ ಕಾರ್ಯಾತ್ಮಕ ರಚನೆಯ ಅನುಕೂಲಗಳನ್ನು, ಯಾವುದಾದ್ರೂ ನಾಲ್ಕು ಅನುಕೂಲಗಳನ್ನು ಬರೀರಿ ಅಂತ ಕೇಳಿದ್ರೆ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾನೆ, ಅಷ್ಟೇ ಸಿಂಪಲ್, ಆಯ್ತಾ? ಈಗ ಕಾರ್ಯಾತ್ಮಕ ರಚನೆ ಅಂದ್ರೆ ನೋಡಿದ್ವಿ ನಾವು. ಈಗ ಕಾರ್ಯಾತ್ಮಕ ರಚನೆಯ ಅನುಕೂಲಗಳು ಏನೇನಿದಾವೋ ಅವುಗಳನ್ನು ನೋಡ್ತಾ ಹೋಗೋಣ. ಒಂದು, ನಿರ್ದಿಷ್ಟ ಕಾರ್ಯಗಳಿಗೆ ಪ್ರಾಮುಖ್ಯತೆಯನ್ನ ನೀಡುವುದರಿಂದ, ಒಂದೇ ರೀತಿಯ ಕೆಲಸ ಮಾಡುತ್ತಿರುವಂಥ ವ್ಯಕ್ತಿಗಳಿಗೆ ಒಂದು ವಿಭಾಗವನ್ನು ಮಾಡಿಕೊಡುವುದರಿಂದ ಒಂದು ಕಾರ್ಯಾತ್ಮಕ ರಚನೆಯ ವೃತ್ತಿಪರ ವೈಶಿಷ್ಟ್ಯತೆಗೆ ಕಾರಣವಾಗ್ತದ. ನೋಡ್ರಿ, ಒಂದೇ ರೀತಿ ಕೆಲಸ ಮಾಡುತ್ತಿರುವಂಥ ವ್ಯಕ್ತಿಗಳಿಗೆ ಒಂದು ಕಡೆ ಹಾಕಿ ಅವರಿಗೆ ವಿಭಾಗ ಮಾಡಿಕೊಡುವುದರಿಂದ ಅವರು ಅದು ಉತ್ಪಾದನೆ, ಫಾರ್ ಎಕ್ಸಾಂಪಲ್ ನಾವು ಉತ್ಪಾದನೆ ವಿಭಾಗ ಅಂತ ಮಾಡಿದ್ವಿ ಅಂದ್ರೆ ಅವನು ಉತ್ಪಾದನೆ ಮಾಡಿ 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 ಏನಾಗ್ತಾನವ ಸ್ಪೆಷಲಿಸ್ಟ್ ಆಗ್ತಾನ, ವೃತ್ತಿಪರ ವೈಶಿಷ್ಟ್ಯತೆಗೆ ಕಾರಣವಾಗ್ತದ, ಅವನು ಅದ್ರಾಗೆ ಸ್ಪೆಷಲಿಸ್ಟ್ ಆಗಿಬಿಡ್ತಾನೆ. ಈಗ ಮಾರಾಟ ವಿಭಾಗದವರು ಮಾರ್ಕೆಟಿಂಗ್ ಮಾಡಿ ಮಾಡಿ ಮಾರಾಟ ಮಾಡಿ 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 ಏನಾಗ್ತಾರೆ ಅದ್ರಾಗೆ ಎಕ್ಸ್ಪರ್ಟ್ ಆಗಿ ಬಿಡ್ತಾರೆ, ಅರ್ಥ ಆಯ್ತಾ? ವಿಶಿಷ್ಟತೆಗೆ ಕಾರಣವಾಗ್ತದ ವೃತ್ತಿಪರ. ಇದರಿಂದಾಗಿ ಇಲಾಖೆಯೊಂದರಲ್ಲಿನ ನೌಕರರು ಒಂದೇ ರೀತಿಯ ಕಾರ್ಯಗಳನ್ನ ನಿರ್ವಹಿಸುವುದರಿಂದ ಮತ್ತು ಕಾರ್ಯನಿರ್ವಹಣೆಯನ್ನ ಉತ್ತಮಗೊಳಿ ಉತ್ತಮಪಡಿಸುವುದರಿಂದ ಮಾನವ ಶಕ್ತಿಯ ಬಳಕೆಯಲ್ಲಿ ದಕ್ಷತೆಯನ್ನು ಉತ್ತೇಜಿಸುತ್ತದೆ. ನೋಡ್ರಿ, ಅವ ಎಕ್ಸ್ಪರ್ಟ್ ಆದಂಥ ವ್ಯಕ್ತಿ ಮಾಡೋದೇ ಬೇರೆ. ಫಾರ್ ಎಕ್ಸಾಂಪಲ್, ಎಕ್ಸ್ಪರ್ಟ್ ಇದ್ದವ ಕೆಲಸ ಮಾಡೋದೇ ಬೇರೆ.
ಎಕ್ಸ್ಪರ್ಟ್ ಇಲ್ಲದೆ ಇರುವಂಗೆ ಕೆಲಸ ಮಾಡೋದೇ ಬೇರೆ. ಸೊ ಇವ್ರಿಗೆ ಒಂದು ವಿಭಾಗ ಮಾಡಿ ಬಿಟ್ಟುವುದರಿಂದ ಎಕ್ಸ್ಪರ್ಟ್ ಆಗಿಬಿಡ್ತಾರೆ. ಎಕ್ಸ್ಪರ್ಟ್ ಆಗೋದ್ರಿಂದ ಕೆಲಸ ದಕ್ಷತೆಯಿಂದ ಹೆಚ್ಚಾಗ್ತದೆ. ದಕ್ಷತೆ ಎಂದರೆ ಏನು? ಇದು ಒಂದು ಮಾರ್ಕ್ಸಿಗೆ ಎಲ್ಲಿ ಕೇಳಿದ ಫಸ್ಟ್ ಚಾಪ್ಟರ್ನಾಗ. ಕೆಲಸವನ್ನ ಕಡಿಮೆ ವೆಚ್ಚದಲ್ಲಿ ಮತ್ತು ಸರಿಯಾದ ಸಮಯದಲ್ಲಿ ನಿರ್ವಹಿಸುವುದು ದಕ್ಷತೆ. ಇವ್ರು ಎಕ್ಸ್ಪರ್ಟ್ ಆಗಿರೋದನ್ನ ಏನು ಮಾಡ್ತಾರೆ? ಕಾಸ್ಟ್ ಕಡಿಮೆ ಆಗ್ತದೆ, ಕೆಲಸದ ವೆಚ್ಚ ಕಡಿಮೆ ಆಗ್ತದೆ ಮತ್ತು ಸ್ಪೀಡಾಗಿ ಮಾಡ್ತಾರೆ ಕೆಲಸ ಎಕ್ಸ್ಪರ್ಟ್ ಆಗಿರೋದ್ರಿಂದ. ಆಯಿತಾ? ಇದು ಒಂದನೇ ಅನುಕೂಲ. ಇನ್ನು ಎರಡನೇ ಅನುಕೂಲ ಏನು ಸರ್? ನಿರ್ವಹಿಸಲ್ಪಡುವ ಕಾರ್ಯಗಳಿಗೆ ಸಾಮ್ಯತೆ ಇರುವ ಕಾರಣ. ನೋಡ್ರಿ, ಕೆಲಸ ಮಾಡುವಾಗ ಸಮಾನತೆ ಇರ್ತದ. ಫಾರ್ ಎಕ್ಸಾಂಪಲ್, ಉತ್ಪಾದನೆ ವಿಭಾಗದವರು ಕೆಲಸ ಮಾಡತ್ತಾರ ಅಂದ್ರೆ ಅವರಿಗೆಲ್ಲ ಕೆಲಸಗಳು ಏನಿರ್ತದೆ ಸಮಾನವಾಗಿರುವುದರಿಂದ ಸಾಮ್ಯತೆ ಇರುವ ಕಾರಣ ಅದು ಒಂದು ಇಲಾಖೆಯೊಳಗೆ ನಿಯಂತ್ರಣ ಮತ್ತು ಸಮನ್ವಯತೆಯನ್ನು ಪ್ರೋತ್ಸಾಹಿಸ್ತದೆ. ಕಂಟ್ರೋಲಿಂಗ್ ಇರ್ತದೆ. ಈಗ ಉತ್ಪಾದನೆ ವಿಭಾಗಕ್ಕೊಬ್ಬ ಹೆಡ್, ಇವ ಹೇಳ್ದಂಗೆ ಏನೋ ಕೇಳಬೇಕು, ಇವ್ರು ಕೆಳಗಿನವ್ರು ಕೇಳಬೇಕು, ಮತ್ತು ಇವ್ರ ಕೆಲಸ ಎಲ್ಲ ಸಮಾನ ಆಗಿರ್ತದೆ. ಇವ ಏನು ಮಾಡ್ತಿರ್ತಾನೆ ಅವನು ಅದನ್ನೇ ಮಾಡ್ತಿರ್ತಾನೆ, ಇವ ಏನು ಮಾಡ್ತಿರ್ತಾನೆ ಅವನು ಅದನ್ನೇ ಮಾಡ್ತಿರ್ತಾನೆ. ಬಟ್ ಅವ್ರದ್ದು ಕೆಲಸ ಏನಿರ್ತದ ಒಂದೇ ರೀತಿ ಇರೋದ್ರಿಂದ ಅವ್ರ ನಿಯಂತ್ರಣ ಮಾಡಲಿಕ್ಕೆ ಸುಲಭ ಆಗ್ತದ ಮತ್ತು ಸಮನ್ವಯತೆಯನ್ನು ಪ್ರೋತ್ಸಾಹಿಸ್ತದೆ. ಅವರವರೇ ಒಳಗೆ ಟೀಮ್ ಒಳಗೆ ಒಳಗೆ ಅವ್ರಿಗೆ ಏನಾಗ್ತದೆ, ನಾವು ಉತ್ಪಾದನೆ ವಿಭಾಗದವರು ಅಂದ್ರೆ ನಾವು ಗ್ರೇಟ್ ಅಂದರೆ ಎಲ್ಲ ಅವರು ಕೋಆರ್ಡಿನೇಷನ್ ಚೆನ್ನಾಗಿರ್ತದೆ, ಅಂದ್ರೆ ಒಳ್ಳೆ ಹೊಂದಾಣ್ಕೊಂಡು ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ರಿ, ಕಾಮರ್ಸ್ ಅವರು ಆರ್ಟ್ಸ್ ಅವರು ಅಂತ ಇಟ್ಕೊಳ್ರಿ, ಸೈನ್ಸ್ ಅವರು ಅದಾರೆ. ಈಗ ನೋಡ್ರಿ, ಕಾಮರ್ಸ್ ಅವರು ಕಾಮರ್ಸ್ ಅವರು ಅಣ್ಣ ತಮ್ಮ ಇದ್ದಂಗೆ, ಅವ್ರು ಏನು ಅವ್ರು ತಪ್ಪಾದ್ರ ಸತೆಗೆ ಅವರು ಏ ಬಾರೋ ನಮ್ಮವದಿ ಅಂತಾರೆ. ಆರ್ಟ್ಸ್ ಅವ್ರು ಆರ್ಟ್ಸ್ ಅವ್ರ ಜೊತೆ ನಿಮ್ಗೆ ಏನಾಗ್ತದೆ, ಸ್ವಲ್ಪ ಕ್ಲಾಶ್ ಆಗ್ಬೋದು, ಸೈನ್ಸ್ ಅವ್ರ ಜೊತೆ ಕ್ಲಾಶ್ ಆಗ್ಬೋದು. ಆದರೆ ನಿಮ್ಮಲ್ಲಿ ಇರುವಂಥ ನಿಮ್ಮ ಸ್ನೇಹಿತರೊಟ್ಟಿಗೆ ನೀವೇನು ಮಾಡೋದಿಲ್ಲ, ಚೆಂದಾಗಿರ್ತೀರಿ, ಯಾಕಂದ್ರೆ ಕೋಆರ್ಡಿನೇಷನ್ ಚೆನ್ನಾಗಿರ್ತದೆ. ಅದನ್ನೇ ಹೇಳ್ತಾರ, ಸಮನ್ವಯತೆಯನ್ನು ಪ್ರೋತ್ಸಾಹಿಸ್ತದ ಈ ವಿಭಾಗಗಳನ್ನು ಮಾಡಿದ್ರ. ನೆಕ್ಸ್ಟ್ ಮೂರನೇ ಅನುಕೂಲ ನೋಡ್ರಿ, ಇದು ವ್ಯವಸ್ಥಾಪನೆಯ ಮತ್ತು ಕಾರ್ಯಾಚರಣೆಯ ದಕ್ಷತೆಯನ್ನು ಹೆಚ್ಚಿಸುವುದರ ಪರಿಣಾಮವಾಗಿ ಅಧಿಕ ಲಾಭ ಗಳಿಸಲು ಸಹಾಯವಾಗ್ತದ. ನೋಡ್ರಿ, ಪರ್ಟಿಕ್ಯುಲರ್ ಆಗಿ ನಾವು ಒಂದೊಂದು ಡಿಪಾರ್ಟ್ಮೆಂಟ್ಗಳನ್ನಾಗಿ ಮಾಡಿ ಬಿಡುವುದರಿಂದ ಅವ್ರ ಕೆಲಸವನ್ನ ಅವ್ರ ಕೆಲಸವನ್ನ ಅವ್ರು ಮಾಡ್ತಾ ಇರ್ತಾರ, ಹೌದಾ? ಸೊ ಇಲ್ಲಿ ದಕ್ಷತೆಯನ್ನ ಹೆಚ್ಚಿಸ್ತದೆ, ಅಂದ್ರೆ ಕಡಿಮೆ ವೆಚ್ಚದಲ್ಲಿ ಕೆಲಸಗಳು ಸ್ಪೀಡಾಗಿ ಆಗ್ತಾವು ಮತ್ತು ಸರಿಯಾದ ಸಮಯದಲ್ಲಿ ಕೆಲಸ ಆಗೋದ್ರಿಂದ ಅಧಿಕ ಲಾಭವನ್ನು ಗಳಿಸ್ಲಿಕ್ಕೆ ಆಗ್ತದೆ ಒಂದು ಸಂಸ್ಥೆ ಯಾವುದು ಕಾರ್ಯಾತ್ಮಕ ರಚನೆ ಇದ್ದರೆ. ನೆಕ್ಸ್ಟ್ ನಾಲ್ಕನೇದು ನೋಡ್ರಪ್ಪ, ನಾಲ್ಕನೇದು ಇಂಪಾರ್ಟೆಂಟ್ ಏನು ಅಂತಂದ್ರೆ, ನಾಲ್ಕನೇ ಅನುಕೂಲ ಏನು ಅಂದ್ರೆ, ಇದು ಕಾರ್ಯಗಳ ಪುನರಾವರ್ತನೆಯನ್ನ ಕನಿಷ್ಠಗೊಳಿಸಲು ಎಡೆ ಮಾಡಿಕೊಡುವುದರ ಪರಿಣಾಮ ಪರಿಣಾಮವಾಗಿ ಪ್ರಮಾಣ ಮಿತವ್ಯಯಗಳನ್ನು ಉಂಟು ಮಾ ಉಂಟುಗಳಾಗುತ್ತವೆ ಮತ್ತು ವೆಚ್ಚವನ್ನು ಕಡಿಮೆಗೊಳಿಸುತ್ತದೆ. ನೋಡ್ರಿ, ಪದೇ ಪದೇ ಕೆಲಸ ಆಗುವುದಿಲ್ಲ. ವರುಣ್ ಹಾಯ್ ಹಾಯಪ್ಪ. ಓಕೆ, ಇಲ್ಲಿ ಪುನರಾವರ್ತನೆಯನ್ನ ಕನಿಷ್ಠಗೊಳಿಸಲು ಎಡೆ ಮಾಡಿಕೊಡ್ತದೆ ಯಾವುದು? ಈ ಕಾರ್ಯಾತ್ಮಕ ರಚನೆ. ಹೆಂಗೆ ಸರ್ ಪುನರಾವರ್ತನೆ ಅಂದ್ರೆ ಏನು? ನೋಡಪ್ಪ, ಈಗ ಉತ್ಪಾದನೆ ವಿಭಾಗ ಅಂತ ಸಪ್ರೇಟ್ ಮಾಡಿಬಿಟ್ಟಿವಿ, ಮಾರಾಟ ವಿಭಾಗ ಅಂತೇಳಿ ಸಪ್ರೇಟ್ ಮಾಡಿಬಿಟ್ಟಿವಿ, ಹಣಕಾಸು ವಿಭಾಗ ಅಂತೇಳಿ ಸಪ್ರೇಟ್ ಮಾಡಿಬಿಟ್ಟಿವಿ, ಹೌದಾ? ಇಲ್ಲಿ ಏನಾಗ್ತದೆ, ಉತ್ಪಾದನದವರು ಅವರು ಅವ್ರ ಕೆಲಸ ಅವ್ರು ಮಾಡ್ತಾರ, ಇವ ಹೋಗಿ ಮಾರಾಟ ಮಾಡಂಗಿಲ್ಲ, ಮಾರಾಟ ಮಾಡೋ ಹೋಗಿ ಉತ್ಪಾದನೆ ಮಾಡಂಗಿಲ್ಲ. ಯಾಕೆ? ನಾವು ಸಪ್ರೇಟ್ ಡಿಪಾರ್ಟ್ಮೆಂಟೇ ಮಾಡೋದ್ರಿಂದ ಕೆಲಸಗಳು ಪುನರಾವರ್ತನೆ ಆಗುವುದಿಲ್ಲ. ಮಾಡಿದ ಕೆಲಸನೇ ಹೊಳ್ಳೆ ಮುಳ್ಳೆ ಮಾಡಂಗಿಲ್ಲ ಇವರು, ತಮ್ಮ ಕೆಲಸ ಏನಿರ್ತದಲ್ಲ ಅದಷ್ಟೇ ಮಾಡ್ಕೊಂಡು ಹೋಗ್ತಾರ. ಹಂಗಾಗಿ ಇಲ್ಲಿ ವೇಸ್ಟೇಜ್ ಆಗುವುದಿಲ್ಲ, ಮಿತವ್ಯಯಗಳು ಉಂಟಾಗುವುದಿಲ್ಲ, ಕಡಿಮೆ ಮಾಡ್ತದ. ಮಿತವ್ಯಗಳನ್ನ ಏನು ಮಾಡ್ತದ? ಕಡಿಮೆ ಮಾಡ್ತದ. ಅಂದ್ರೆ ತಪ್ಪುಗಳನ್ನ ಕಡಿಮೆ ಮಾಡ್ತದ ಮತ್ತು ವೇಸ್ಟೇಜ್ಗಳನ್ನ ಕಡಿಮೆ ಮಾಡ್ತದ, ವೆಚ್ಚವನ್ನು ಕಡಿಮೆಗೊಳಿಸ್ತದ, ಕಾಸ್ಟು ಸಹ ಕಡಿಮೆ ಮಾಡ್ತದ. ಇನ್ನೂ ಆಗಿಲ್ಲಪ್ಪ, ಈಗ ಮಾಡಬೇಕು ಆಯ್ತಾ, ಬರೋಣ, ಊಟ ಆಗಿಲ್ಲ, ಇನ್ನೂ ಮಾಡಬೇಕು. ಓಕೆ, ಸೊ ಈಗ ಇದು ಒಂದು ಅನುಕೂಲವಾಗಿರ್ತದ ನೋಡ್ರಿ. ಫಸ್ಟ್ ಅನುಕೂಲ ಏನು ಸರ್? ನೋಡ್ರಿ, ಒಂದೇ ರೀತಿಯ ಕಾರ್ಯಗಳನ್ನು ನಿರ್ವಹಿಸುವುದರಿಂದ ಅಲ್ಲಿ ಏನಾಗ್ತದ, ಅವರಲ್ಲಿ ದಕ್ಷತೆಯನ್ನು ಅವರು ಸ್ಪೆಷಲಿಸ್ಟ್ ಆಗ್ತಾರೆ. ಅಂದ್ರೆ ವೈಶಿಷ್ಟ್ಯತೆಗೆ ಕಾರಣವಾಗ್ತದ, ವೃತ್ತಿಪರ ವೈಶಿಷ್ಟ್ಯತೆಗೆ ಸ್ಪೆಷಲಿಸ್ಟ್ ಆಗೋದ್ರಿಂದ ಉತ್ತಮವಾಗಿ ಕೆಲಸ ಮಾಡ್ತಾ ಹೋಗ್ತಾರೆ. ಎರಡನೇದು ಏನು, ಒಂದೇ ವಿಭಾಗಗಳನ್ನು ಅಥವಾ ಕಾರ್ಯಾತ್ಮಕ ರಚನೆಯನ್ನ ಮಾಡೋದ್ರಿಂದ ಇಲಾಖೆಯಲ್ಲಿ ನಿಯಂತ್ರಣ ಮಾಡಬಹುದು, ಸುಲಭವಾಗಿ ನಾವು ನಿಯಂತ್ರಣ ಮಾಡ್ಬೋದು ಮತ್ತು ಸಮನ್ವಯತೆಗೆ ಪ್ರೋತ್ಸಾಹ ಮಾಡ್ತದೆ, ಎಲ್ಲರೂ ಹೊಂದಾಣ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಮೂರನೇ ಅನುಕೂಲ ಏನು ಸರ್ ಅಂತಂದ್ರೆ, ವ್ಯವಸ್ಥಾಪನೆ ಕಾರ್ಯಾಚರಣೆಯ ದಕ್ಷತೆಯನ್ನು ಹೆಚ್ಚಿಸುವುದರ ಪರಿಣಾಮವಾಗಿ ಹೆಚ್ಚು ಲಾಭವನ್ನು ಗಳಿಸ್ಲಿಕ್ಕಾಗ್ತದ. ಇವರೆಲ್ಲರೂ ಒಳ್ಳೆ ರೀತಿ ಕೆಲಸ ಮಾಡೋದ್ರಿಂದ ನಾವು ಲಾಭವನ್ನು ಹೆಚ್ಚಿಗೆ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದ. ನೆಕ್ಸ್ಟ್ ನಾಲ್ಕನೇ ಅನುಕೂಲ ಏನು ಅಂತಂದ್ರೆ, ಇದು ಕಾರ್ಯಗಳ ಪುನರಾವರ್ತನೆಯನ್ನು ಕನಿಷ್ಠಗೊಳಿಸ್ತದ. ಅಂದ್ರೆ ಪದೇ ಪದೇ ತಪ್ಪುಗಳಾಗೋದಿಲ್ಲ. ಒಂದು ಕೆಲಸ ವಹಿಸಿಕೊಟ್ರೆ ಅವರು ಪುನರಾವರ್ತನೆಗಳನ್ನ ಕನಿಷ್ಠವಾಗಿ ಕನಿಷ್ಠಗೊಳಿಸ್ತದ ಮತ್ತು ಮಿತವ್ಯಯಗಳನ್ನ ಕಡಿಮೆ ಮಾಡ್ತಾ ಹೋಗ್ತದೆ ಮತ್ತು ವ್ಯರ್ಥ ಚಟುವಟಿಕೆಗಳನ್ನ ಕಡಿಮೆ ಮಾಡ್ತಾ ಹೋಗ್ತದೆ. ಯಾವುದು? ಕಾರ್ಯಾತ್ಮಕ ರಚನೆ. ಆಯ್ತಾ? ಇದರ ಇಲ್ಲಿಗೆ ಏನಾಯ್ತು ಇವತ್ತಿನ ಸೆಷನ್, ಇವತ್ತು ಕ್ಲಾಸ್ ಮುಗಿಸುಮು. ಇನ್ನು ನಾಳೆಗೆ ಯಾವುದು ವಿಭಾಗೀಯ ರಚನೆ ಅಂದರೆ ಏನು, ಇದ್ರದ್ದು ಅನುಕೂಲ ನೋಡಿದ್ವಿ, ಯಾವುದು ಕಾರ್ಯಾತ್ಮಕ ರಚನೆದು. ನಾಳೆ ಕ್ಲಾಸ್ ಒಳಗೆ ಅನಾನುಕೂಲ ಮತ್ತು ವಿಭಾಗೀಯ ರಚನೆ ಅನುಕೂಲಗಳನ್ನು ನಾಳೆ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಅರ್ಥ ಆಯ್ತಾ? ಸೊ ಇವತ್ತಿನ ಕ್ಲಾಸಲ್ಲಿ ಕಲ್ತಿದ್ದೇನು, ಕಾರ್ಯಾತ್ಮಕ ರಚನೆ ಎಂದರೇನು, ಅದರ ಅನುಕೂಲಗಳು, ಹಾಗೆ ಕಾರ್ಯಾತ್ಮಕ ಸಂಘಟನಾ ಸಂಘಟನೆಯ ರಚನೆ ವಿಧಗಳು, ಸಂಘಟನೆಯ ರಚನೆ ಎಂದರೇನು, ಸಂಘಟನೆಯ ರಚನೆ ಪೀಠಿಕೆ ಎಲ್ಲವನ್ನ ನಾವು ಡೀಟೇಲ್ ಆಗಿ ಕಲ್ತೀವಿ. ಇನ್ನು ಕಂಟಿನ್ಯೂಸ್ ಕ್ಲಾಸ್ ಇರ್ತದೆ, ಡೈಲಿ ಕ್ಲಾಸ್ ಇರ್ತದೆ. ಬಟ್ ಲೇಟ್ ಆದರೂ ಸಹ ಕ್ಲಾಸ್ ತೊಗೊಳ್ತಿರ್ತೀನಿ, ಒಂಬತ್ತು ಗಂಟೆ ಆದರೂ ಸಹ ಕ್ಲಾಸ್ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ, ಅಲ್ಲಿ ಲಿಂಕ್ ಟಿನ್ ಅಂತ ಮೆಸೇಜ್ ಬಂದ ತಕ್ಷಣ ಜಾಯ್ನ್ ಆಗ್ತಾ ಹೋಗ್ರಿ. ಯಾಕಂದ್ರೆ ಸೊ ನೋಡಿರಿ, ಎಂಟೂವರೆ ಅಂತ ಹೇಳಿದ್ದು ಒಂಬತ್ತು ಗಂಟೆ ಮೇಲೆ ಆಯಿತು, ಒಂಬತ್ತು ಎಂಟು ನಲ್ವತ್ತು ಎಂಟು ನಲವತ್ತೈದು ಹೀಗೆ ಈ ರೀತಿ ಆಯಿತು. ಸೊ ಅದಕ್ಕೋಸ್ಕರ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದವರಿಗೆ ನೋಟಿಫಿಕೇಶನ್ ಬರ್ತಿರ್ತದೆ, ಅದನ್ನು ನೋಡ್ಕೊಂಡು ನೀವು ಕ್ಲಾಸಿಗೆ ಜಾಯ್ನ್ ಆಗಬೇಕು. ಈಗ ಇನ್ನೇನಾದರೂ ಮಾತಾಡೋದಿತ್ತು, ಏನಾದ್ರು ಕ್ವಶನ್ ಕೇಳೋದಿತ್ತಂದ್ರೆ ನಿಮ್ಗೆ ಟೈಮ್, ನಿಮ್ಮ ಸಮಯ, ಏನಾದ್ರು ಕೇಳಂಗಿತ್ತಂದ್ರೆ ಕ್ವಶನ್ ಏನಾದ್ರು ಡೌಟ್ಸ್ ಇತ್ತಂದ್ರೆ ಕೇಳ್ಬೋದು, ಕೇಳ್ರಪ್ಪ. ಇಲ್ಲಾಂದ್ರೆ ಕ್ಲಾಸ್ ಎಂಡ್ ಮಾಡೋಣ, ಮತ್ತೆ ನಾಳೆ ಕ್ಲಾಸಲ್ಲಿ ಸಿಗ್ತಾ ಹೋಗೋಣ.
ಎಸ್, ಏನಿಲ್ಲ ಏನಿಲ್ವಾ? ಓಕೆ, ಹಾಗಾದ್ರೆ ಕ್ಲಾಸನ್ನು ಏನು ಮಾಡ್ತಾ ಹೋಗೋಣ. ಏನಾದ್ರು ಡೌಟ್ಸ್ಗಳಿದ್ರೆ ಕೇಳಿರಿ. Okay, so thank you so much. ಹಾಗಾದ್ರೆ ಕ್ಲಾಸನ್ನು ಏನು ಮಾಡ್ತಾ ಹೋಗೋಣ, ಮತ್ತೆ ಸಿಗೋಣ ನಾಳೆ class. Okay, bye, take care.